ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ವಿಡಿಯೋ ಮಾಡ್ತಾ ಇರೋ ವಿಷಯ ಬಂದು SBI certificates to be submitted by pensioner. ಅಂದರೆ ಈ ವಯಸ್ಸಾದವ್ರದ್ದು ಪೆನ್ಷನ್ ಅಂದರೆ ಕೆಲವೊಂದು ಸಲ ಏನಂದರೆ ರಿನ್ಯೂವಲ್ ಮಾಡಿಸ್ತಾ ಇರಬೇಕು ವರ್ಷಕ್ಕೊಂದ್ಸಲಿ. ಈ ವರ್ಷಕ್ಕೊಂದ್ಸಲಿ ಯಾಕೆ ಮಾಡಿಸ್ತಾ ಇರಬೇಕು ಅಂತ ಅಂದರೆ ಅವರ ಒಂದು ಜೀವಿತಾವಧಿ, ಅಂದರೆ ಅವರು ಬದುಕಿದಾರೋ ಇಲ್ವೋ ಅಂತ ಒಂದು ಪ್ರೂಫ್ಗೋಸ್ಕರ ಈ ಒಂದು ರಿನ್ಯೂವಲ್ ಮಾಡಿಸ್ತಾ ಇರಬೇಕು. ಸೊ ನಾನು ಈ ವಿಡಿಯೋ ಮುಖಾಂತರ ಎಲ್ಲ ಪೂರ್ಣ ವಿವರವನ್ನು ನಿಮ್ಗೆ ಹೇಳ್ತಾ ಇರ್ತೀನಿ. ಇಲ್ಲಿ ಮೊದಲಿಗೆ ಬಂದು ಇಲ್ಲಿ State Bank of India certificates to be submitted by pensioner. ಮೊದಲಿಗೆ ಇಲ್ಲಿ ಬ್ರ್ಯಾಂಚ್ ನೇಮ್ ನಾನು ಹಾಕಿದ್ದೀನಿ. ನಾನು ಬ್ರ್ಯಾಂಚ್ ಕೋಡ್ ಅಂದರೆ ಆ ಬ್ಯಾಂಕಿನ branch code, SB account number ಅದನ್ನು ನೀವು ಹಾಕಬೇಕು. Category defence, central, railway, telecom, state, others, PI specify. Life certificate ಅಂದರೆ ಪೆನ್ಷನರ್ ನೇಮ್ ನಾನು ಅದನ್ನು ಹಾಕಿದ್ದೀನಿ, PPO number ಹಾಕಿದ್ದೀನಿ, ಮತ್ತು ಇಲ್ಲಿ ಅಕೌಂಟ್ ನಂಬರ್ ಇದೆ ಅದನ್ನು ಹಾಕಿದ್ದೀನಿ. ನೆಕ್ಸ್ಟ್ ಬಂದರೆ ಇಲ್ಲಿ ಸಿಗ್ನೇಚರ್ ಆಫ್ ಪೆನ್ಷನರ್ ಇದೆ, ನೇಮ್ ಆಫ್ ಪೆನ್ಷನರು ಅಂದರೆ ಪ್ಲೇಸ್ ಅಂದರೆ ಯಾವ ಬ್ರ್ಯಾಂಚಿನ ಬ್ಯಾಂಕ್ ಬ್ರ್ಯಾಂಚ್ ಅದು. ಅಡಿಷ್ನಲ್ ಇನ್ಫಾರ್ಮೇಷನ್ ಇಲ್ಲಿ ಬಂದು ಫಸ್ಟಿಗೆ ಆಧಾರ್ ಕಾರ್ಡ್ ನಂಬರ್ ಇದೆ, ನೆಕ್ಸ್ಟ್ ಬಂದು ಪ್ಯಾನ್ ಕಾರ್ಡ್ ನಂಬರ್ ಇದೆ. ಇಲ್ಲಿ ಮೊಬೈಲ್ ನಂಬರ್ ನೀವು ನಮೂದಿಸಬೇಕು. ನೆಕ್ಸ್ಟ್ ಬಂದು ನಿಮ್ಮ ಆಲ್ಟ್ರೇಟ್ ಮೊಬೈಲ್ ನಂಬರು ಮತ್ತು date of birth of pension holder. Next ಇಲ್ಲಿ ಬಂದರೆ ನೆಕ್ಸ್ಟ್ ಇಲ್ಲಿ ಸಿಗ್ನೇಚರ್ ಆಫ್ ಪೆನ್ಷನರ್ ಇದೆ, ನೇಮ್ ಆಫ್ ಪೆನ್ಷನರ್ ಇದೆ, SBI account number ಇದೆ. ಆಮೇಲೆ ಇಲ್ಲಿ ಬಂದು ನಾನ್ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್. ಸೊ ಈ ಭಾಗದಲ್ಲಿ ನೀವು ನೋ ಅಂತಲೇ ನೀವು ಬರಿಬೇಕು. ಸೊ ಅದೇನೋ ಕೇಳಿದ್ದಾರೆ ಅವರು. ಸೊ ಅದನ್ನು ನೀವು ಸರಿಯಾಗಿ ಓದ್ಕೊಂಡು ಅದು ನೀವು ಅಲ್ಲಿ ನೀವು ನೋ ನೋ ಅಂತಲೇ ನೀವು ಸ್ಪೆಸಿಫೈ ಮಾಡಬೇಕು ಅಲ್ಲಿ. ಯಾಕಂದರೆ ಅಲ್ಲಿ ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ಪ್ಲೇಸ್ ಅಂದರೆ ಬ್ಯಾಂಕ್ ಪ್ಲೇಸು ಮತ್ತು ಇಲ್ಲಿ signature of pensioner ನೋಡಿದರೆ ನೀವು ನೆಕ್ಸ್ಟ್ ಇಲ್ಲಿ. ಸೊ ಇಲ್ಲಿ ನೆಕ್ಸ್ಟ್ ಬಂದು ಇಲ್ಲಿ ನಾನು ಪಾಯಿಂಟ್ ಮಾಡ್ತಾ ಇರೋದೇನೆಂದರೆ I certify to the best of my knowledge and belief that the above declaration is correct. So place ನೀವು ಯಾವ ಒಂದು ಬ್ಯಾಂಕ್ದ ಪ್ಲೇಸ್ ಏನಿದೆ ಅದು ಬರಬೇಕು. ಮತ್ತು ಇಲ್ಲಿ signature of the responsible officer or a well known person. So ಆ ಒಂದು ಬ್ಯಾಂಕಿನ ಅಥರೈಸ್ಡ್ ಪರ್ಸನ್ಸು ನೀವು ಅಲ್ಲಿ ಹೋಗಿ ನೀವು ಅವರ ಒಂದು ಸೈನ್ ತೊಗೋಬೇಕಾಗತ್ತೆ. ಇದು ಅಕ್ನಾಲಜ್ಮೆಂಟ್ ಆಫ್ ಲೈಫ್ ಸರ್ಟಿಫಿಕೇಟು, ಇದು ಅವರು ಬ್ಯಾಂಕವರು ನಿಮಗೆ ಕೊಡ್ತಾರೆ. ಸೊ ಇದೇನು ಫಿಲಪ್ ಮಾಡೋದು ಬೇಕಾಗಿಲ್ಲ, ಇದೆಲ್ಲ ಅವರೇ ಫಿಲಪ್ ಮಾಡ್ಕೋತಾರೆ. ಸೊ ಇನ್ನು ನಾವು ನೆಕ್ಸ್ಟ್ ಇಲ್ಲಿ ನಾವು ಮೇಲಿಂದ ಇದು ಕೆಳಗಡೆ ನೋಡ್ತಾ ಬಂದರೆ ಇಲ್ಲಿ ಫುಲ್ ಎಲ್ಲ ಡೀಟೇಲ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ನಾನು ಇಲ್ಲೆಲ್ಲ. ಸೊ ಎಲ್ಲ ಕರೆಕ್ಟಾಗಿ ಬರೆದಿದ್ದೀನಿ. ಇದು ಕೆಲವೊಂದು ಗೊತ್ತಿಲ್ಲದೆ ಇರೋ ಜಾಗ ಬಿಟ್ಟಿದ್ದೀನಿ. ಏನಕ್ಕಂದರೆ ನಿಮಗೆ ಕೆಲವೊಂದು ವಿಷಯ ಏನಕ್ಕಂದರೆ ಕೆಲವೊಂದೆಲ್ಲ ಅದು ಬ್ಯಾಂಕವ್ರವರು ಫಿಲಪ್ ಮಾಡ್ಕೋತಾರೆ. ಸೊ ಇದರಿಂದ ಈ ಒಂದು ವಿಚಾರನ ನಿಮಗೆ ತಿಳಿಸಿದ್ದೀನಿ ವೀಕ್ಷಕರೇ. ಸೊ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಾ ಇರಿ. ಸೊ ಧನ್ಯವಾದಗಳು. ಇಂತಿ ನಿಮ್ಮ Sandeep Kiran Kumar Sandy.